ಎಲ್ಲರೂ ಕೂಡ ನಮಸ್ತೆ. ನಾನು ಕಾಡಿನ ಜೀವ ಐತಿಚೆಡ್ಡ Ramesh uthappa. ಆತ್ಮೀಯರೇ, ನಿಮಗೆ ನಮ್ಮ ಆನೆಗಳ ಒಂದು kannada ಪ್ರೇಮದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ತೇನೆ. ಇದು ತುಂಬ ವಿಶೇಷವಾದದ್ದು. ನಮ್ಗೆಲ್ರಿಗೂ ಕೂಡ ಗೊತ್ತು, ನಾವೆಲ್ಲರೂ ಕೂಡ kannada ಮಾತಾಡಿ ಅಂತ ಹೇಳ್ತೀವಿ, ನಾವೆಲ್ಲರೂ ಕೂಡ kannada ಅಭಿಮಾನಿಗಳು. ಆದರೆ ಎಲ್ಲೋ ಒಂದು ಕಡೆ ನಾವು ಕನ್ನಡವನ್ನು ಸ್ವಲ್ಪ ಮರೀತಿದ್ದೀವ ಅಂತ ಅನಿಸುತ್ತೆ. ಇವತ್ತಿನ ಆಧುನಿಕ ಯುಗ ಆಗಿರ್ಬೋದು, ಅಥವಾ ಕಾಂಪಿಟಿಷನ್ ಇರ್ಬೋದು, ಅಥವಾ ನಮ್ಮ ಎಜುಕೇಷನ್ ಸಿಸ್ಟಮ್ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ, ಅಥವಾ ನಾವು ಉದ್ಯೋಗಕ್ಕೆ ಬೇರೆ ಕಡೆ ಹೋಗೋದಾಗಿರ್ಬೋದು, ಇದೆಲ್ಲರಿಂದಲೂ ಕೂಡ ನಮ್ಮ ಇವತ್ತಿನ ಯುವ ಪೀಳಿಗೆ ಕನ್ನಡದಿಂದ ಸ್ವಲ್ಪ ದೂರ ಆಗ್ತಾ ಇದೆ ಅನ್ನೋ ಆತಂಕ ಕೂಡ ಇದೆ. ನಾವು ಓದೋದಾಗಿರ್ಬೋದು, ಬರೆಯೋದಾಗಿರ್ಬೋದು ಕನ್ನಡದಲ್ಲಿ ತುಂಬ ಕಡಿಮೆ ಆಗ್ತಾಯಿದೆ. ಎಲ್ಲವೂ ಕೂಡ ಇಂಗ್ಲೀಷ್ ಮಯ ಆಗ್ತಾ ಇದೆ. ಅಥವಾ ನಾವು ಎಲ್ಲಿ ಬೇರೆ ಕಡೆಯೆಲ್ಲ ಬೇರೆ ರಾಜ್ಯಗಳಲ್ಲಿ ನೆಲೆಸ್ತೀವಿ, ಆ ಭಾಷೆಗಳನ್ನು ನಾವು ಒಪ್ಕೊಳ್ತೀವಿ, ಆದರೆ ನಮ್ಮ ಮಾತೃಭಾಷೆಯಾದ ಕನ್ನಡವನ್ನು ನಾವು ದೂರ ಮಾಡ್ತೀವಿ ಅಂತೇಳಿ ಅದು ಇವತ್ತಿಂದಲ್ಲ, ಸಾಕಷ್ಟು ವರ್ಷಗಳಿಂದಲೂ ಕೂಡ ಅದೊಂದು ಅಸಮಾಧಾನ ಇದೆ, ಅದೊಂದು ಆಕ್ಷೇಪ ಕೂಡ ಇದೆ. ಆದರೆ ನಮ್ಮ ರಾಜ್ಯದಲ್ಲಿರುವಂಥ, ನಮ್ಮ ಶಿಬಿರದಲ್ಲಿರುವಂಥ ಆನೆಗಳಿಗೆ ಕನ್ನಡವೇ ಪ್ರೀತಿ, ಅವುಗಳು ಕನ್ನಡವನ್ನೇ ಇಷ್ಟಪಡ್ತವೆ ಅನ್ನೋದು ತುಂಬ ಸ್ವಾರಸ್ಯಕರವಾದದ್ದು ಮತ್ತು ನಮಗೆ ಹೆಮ್ಮೆ ತರುವಂಥದ್ದು ಕೂಡ ಹೌದು. ಇದಕ್ಕೆ ಕೆಲವು ಉದಾಹರಣೆಗಳನ್ನು ಕೂಡ ನಿಮ್ಗೆ ಕೊಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಆನೆಗಳಿಗೆ ಅವರದೇ ಆದ ಒಂದು ಭಾಷೆಯಲ್ಲಿ ನಮ್ಮ ಮಾವುತರು, ಕಾವಾಡಿಗಳು ಅದನ್ನು ಸಂವಹನ ಮಾಡ್ತಾರೆ. ಅದಕ್ಕೆ ಆನೆ ಭಾಷೆ ಅಂತಲೇ ಹೇಳ್ತಾರೆ. ಅದಕ್ಕೆ ಈ kannada ಅಂತನೆಲ್ಲ, ಇಂಗ್ಲೀಷ್ ಅಂತೇನಿಲ್ಲ, ಅಥವಾ ಉರ್ದು ಅಂತೇನಿಲ್ಲ, ಅಥವಾ ಬೇರೆ ಬೇರೆ ಭಾಷೆ ಅಂತಲೂ ಕೂಡ ಇಲ್ಲ. ಅದಕ್ಕೆ ಆನೆ ಕೆಲವು ಕಮಾಂಡ್ಗಳನ್ನು, ಕೆಲವು ಶಬ್ದಗಳನ್ನು ಆನೆ ಭಾಷೆ ಅಂತಲೇ ಅದನ್ನು ನಾವು ಹೇಳ್ತೀವಿ. ಅದನ್ನು ಕಾವಡಿಗರು ಮತ್ತು ಮಾವುತರು ಮತ್ತು ತರಬೇತಿ ಕೊಡುವವರು ಆನೆಗಳಿಗೆ ಕಲಿಸ್ತವೆ, ಅದೇ ಇದರಲ್ಲಿ ಸಂವಹನ ಮಾಡ್ತಾರೆ. ಆದರೆ ಬೇರೆ ರಾಜ್ಯಗಳಿಗೂ ನಮ್ಮ ರಾಜ್ಯಗಳಿಗೂ ಕಂಪೇರ್ ಮಾಡಿದರೆ ನಮ್ಮ ರಾಜ್ಯದಲ್ಲಿ ನಮ್ಮ ಇತ್ತೀಚೆಗಿನ ಪೀಳಿಗೆ ಮಾವುತರಾಗಿರ್ಬೋದು, ಕಾವ ಕಾವಡಿಗರಾಗಿರ್ಬೋದು, ಅವರೆಲ್ಲರೂ ಕೂಡ ಸಾಕಷ್ಟು kannada ಭಾಷೆಗಳಲ್ಲೇ ಕಮಾಂಡ್ಗಳನ್ನು ಕೊಡ್ತಾರೆ ಅನ್ನೋದು ಒಂದು ವಿಶೇಷ. ಹಿಂದೆ ಸಾಕ ಒಂದು ಹಿಂದಿನ ತಲೆಮಾರು, ಒಂದಿನ ಒಂದು ಎರಡು ಹಿಂದಿನ ತಲೆಮಾರಲ್ಲಿ ಆಗ ಅವರು ಅವ್ರದ್ದೇ ಆದಂಥ ಒರಿಜಿನಲ್ ಆದಂಥ ಆನೆ ಭಾಷೆಯಲ್ಲೇ ಕಮಾಂಡ್ಗಳನ್ನು ಕೊಡ್ತಾಯಿದ್ರು. ಈಗಿನ ಯುವ ಮಾವುತರು ಅಥವಾ ಯುವ ಕಾವಡಿಗರು ಏನು ಮಾಡ್ತಾರೆ ಅಂದರೆ, ಆ ಶಬ್ದಗಳ ಜೊತೆಯಲ್ಲೇ ಒಂದೊಂದು ಕನ್ನಡವನ್ನು ಕೂಡ ಅವರವರೇ ಒಂದು ಸೃಷ್ಟಿ ಮಾಡಿಕೊಂಡು ಅದನ್ನು ಆನೆಗಳಿಗೆ ಕಲಿಸ್ತಾರೆ. ಅದೊಂದು ಕ ಅದು ಕಮಾಂಡ್ ಆಗುತ್ತೆ. ಅಂದರೆ ಆನೆಗೆ ನಿಲ್ಲೋದಾಗಿರ್ಬೋದು, ಹೋಗುವಂತಾಗಿರ್ಬೋದು, ಕಾಲೆತ್ತುವಂತಾಗಿರ್ಬೋದು, ಅಥವಾ ಬೇರೆ ರೀತಿಯ ಯಾವುದಾದ್ರೂ ಕೆಲಸಗಳನ್ನು ಮಾಡುವಾಗ ಆ ಆಯಾಯ ಮಾವುತ ಮತ್ತು ಕಾವಡಿಗೆ ಅದು ಸಂಬಂಧಿಸುತ್ತೆ. ಇದರಲ್ಲಿ ಹೆಚ್ಚು kannada ಪದಗಳನ್ನೇ ಅವರು ಬಳಕೆ ಮಾಡ್ತಾ ಇರೋದು. ಇದು ಒಂದು ವಿಶೇಷ, ಇದು ಒಂದು ಕನ್ನಡವಾದ kannada ಪ್ರೇಮ ನಾವೆಲ್ಲರೂ ಇಷ್ಟಪಡೋಣ. ಇದು ಯಾವಾಗ ಇಲ್ಲಿಗೆ ಒಂದು ಇದನ್ನ ಇದು ಈ ಪ್ರೇಮ ಕೆಲವರಿಗೆ ಸಮಸ್ಯೆ ಆಯಿತು ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕಾಡನ್ನೇ ಸಾಕಾನೆಯಲ್ಲಿರುವಂಥ ಶಿಬಿರಗಳಲ್ಲಿರುವಂಥ ಸಾಕಾನೆಗಳನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ಕೊಡ್ತಾರೆ. ಯಾಕಂದರೆ ಇಲ್ಲಿ ನಮ್ಮಲ್ಲಿ ಆನೆಗಳ ಸಂಖ್ಯೆ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ಸಾಕಾನೆಗಳಿಗೆ ಡಿಮಾಂಡ್ ಬರುತ್ತೆ. ಆಗ ಒಂದು ಕೆಲವು ಶಿಬಿರಗಳಿಂದ ನಾಲ್ಕು ಐದು ಅಂತೇಳಿ ಬೇರೆ ಬೇರೆ ಸಾಕಷ್ಟು ರಾಜ್ಯಗಳಿಗೆ, ಅದು ಛತ್ತೀಸ್ಗಢ ಆಗಿರ್ಬೋದು, ಯು ಪಿ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಮಧ್ಯೇಶ ಮಧ್ಯಪ್ರದೇಶ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಸ್ಟೇಟ್ಗಳಿಗೆ ಆನೆಗಳನ್ನು ಕರ್ನಾಟಕದಿಂದ ಕಳಿಸ್ತಾರೆ. ಹೀಗೆ ಕೆಲವು ಕೆಲವು ವರ್ಷಗಳ ಹಿಂದೆ ನಮ್ಮ ಆನೆಗಳನ್ನು ಕಳಿಸಿದಾಗ ಅದೇನಾಗುತ್ತೆ ಅಂದರೆ, ಒಂದು ಇಲ್ಲಿಂದ ಕಳಿಸಿ ಆದಮೇಲೆ ನಮ್ಮ ಮಾವುತರು ಹೋಗಿ ಒಂದು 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 ವಾರ, ಎರಡು ವಾರ ಅಥವಾ ಅಥವಾ ಒಂದು ತಿಂಗಳು ಅವ್ರ ಜೊತೆಯಲ್ಲಿದ್ದು ಬೇರೆ ಮಾವುತರಿಗೆ ಆ ಆನೆನ ಅಡ್ಜಸ್ಟ್ ಆಗುವವರೆಗಿದ್ದು ವಾಪಸ್ ಬರ್ತಾರೆ. ಇದು ಎಲ್ಲ ಕಡೆ ನಡೀತಿರುವಂಥದ್ದು. ನಿಮಗೆ ಇಲ್ಲಿಂದ ನಾವು ಕಳಿಸಿದಂಥ ಆನೆಗಳು ಅಲ್ಲಿಗೆ ಹೋದಾಗ ಒಂದು ತುಂಬ ಒಂದು ಸ್ವಾರಸ್ಯಕರವಾಗಿ ನಡೆಯಿತು. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅಲ್ಲಿನ ಅನುಭವಿ ಮಾವುತರು ನಮ್ಮ ನಮ್ಮಲ್ಲಿಂದ ಕಳಿಸಿದಂಥ ಸಾಕಣೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಯಾಕಂದರೆ ಅವರು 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 ಅವ್ರ ಭಾಷೆಯಲ್ಲಿ, ಆನೆ ಭಾಷೆ ಅಂತ ಹೇಳ್ತೀವಲ್ಲ, ಅದು ಒರಿಜಿನಲ್ ಭಾಷೆ. ಎಲ್ಲ ರಾಜ್ಯಗಳಲ್ಲೂ ಅದೇ ಅದೇ ರೀತಿಯ ಕಮಾಂಡ್ಗಳನ್ನು ಕೊಡ್ತಾರೆ. ಆ ಕಮಾಂಡ್ಗಳನ್ನು ಕೊಟ್ಟಾಗ ನಮ್ಮ ಶಿಬಿರದಿಂದ ಕರ್ನಾಟಕದಿಂದಂಥ ಹೋದಂಥ ಸಾಕಣೆಗಳು ಆ ಆ ಕಮಾಂಡನ್ನು ಅವರು ಕೇರ್ ಮಾಡಲ್ಲ, ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗೆ ಅದು ಪ್ರತಿಕ್ರಿಯೆ ಕೊಡಲ್ಲ. ಇದು ತುಂಬ ಸಮಸ್ಯೆ ಆಯಿತು. ಯಾಕೆ ಈ ಆನೆಗಳು, ಇತ್ತೀಚೆಗಿನ ಆನೆಗಳು ಈ ರೀತಿ ವರ್ತನೆ ಮಾಡ್ತವೆ, ಯಾಕೆ ಕಮಾಂಡ್ಗಳನ್ನು ಅರ್ಥ ಮಾಡ್ತಾ ಇಲ್ಲ ಅಂತ ನೋಡಿದಾಗ ನಮ್ಮ ಮಾವುತರಾಗಿರ್ಬೋದು, ನಮ್ಮ ಕಾವಡಿಗರಾಗಿರ್ಬೋದು, ಅವರು ಅವರದೇ ಆದಂಥ ಕನ್ನಡದ ಪದಗಳನ್ನು ಬಳ ಬಳಕೆ ಮಾಡಿಕೊಂಡು ಕಮಾಂಡ್ಗಳನ್ನು ಕೊಡ್ತಾ ಇರೋದ್ರಿಂದ ಆ ಬೇರೆ ರಾಜ್ಯದ ಮಾವುತರಿಗೆ ಈ kannada ಪದಗಳನ್ನು ಅರ್ಥ ಆಗಲ್ಲ, ಅವರಿಗೆ ಅವರು ಅದನ್ನು ಹೇಳಲಿಕ್ಕಾಗಲ್ಲ. ಇದು ಸಾಕಷ್ಟು ಸಮಸ್ಯೆಯಾಗಿ ಕೊನೆಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ನಿಮ್ಗೆ ನೋಡಿ, ಆನೆಗಳ ಒಂದು ವಿಶೇಷತೆ ಅಂದರೆ ಮಾವುತರನ್ನ ಬದಲಾವಣೆ ಮಾಡಿದ್ರೆ ಕೆಲವು ಒಂದು ಒಂದು ಹದಿನೈದು ದಿವಸ, ಒಂದು ತಿಂಗಳಲ್ಲಿ ಅವು ಅಡ್ಜಸ್ಟ್ ಆಗ್ತವೆ, ಹೊಸ ಮಾವುತರಿಗೆ ಅವ್ರು ಹೇಳ್ದಂಗೆ ಕೇಳ್ತವೆ. ಆದರೆ ಅವ್ರಿಗೆ ತರಬೇತಿ ಕೊಟ್ಟಾಗ ಕಲಿಸಿದ ಕಮಾಂಡ್ಗಳಿದೆಯಲ್ಲ, ಆ ಕಮಾಂಡ್ಗಳನ್ನೇ ಕೊಡಬೇಕು. ಮತ್ತೆ ಕಮಾಂಡನಿಗೆ ಕಾಲೆತ್ತಲಿಕ್ಕೆ ಒಂದು ಕಮಾಂಡ್ ಕೊಟ್ಟಿರ್ತಾರೆ ಕಲಿಸುವಾಗ ಅವರಿಗೆ, ಅದನ್ನ ಒಬ್ಬ ಮಾವುತ ಚೇಂಜ್ ಆದಾಗ ಅವನು ಬೇರೆ ಭಾಷೆಯಲ್ಲಿ ಅದನ್ನ ಹೇಳಿದಾಗ ಹೌದು, ಈ ಮಾವುತ ಬದಲಾವಣೆ ಆದರೂ ಕಮಾಂಡ್ ಆಗಲಿ ಆನೆಯ ಕಲಿತಂತ ಭಾಷೆ ಆಗಲಿ ಅದು ಬದಲಾವಣೆ ಆಗಲ್ಲ. ಇದು ಸಮಸ್ಯೆ ಆಯಿತು. ನಮ್ಮಲ್ಲಿಂದ ಆನೆಗಳನ್ನು ಕಳಿಸಿದೀವಿ, ಅಲ್ಲಿನವರಿಗೆ kannada ಕಮಾಂಡ್ ಬರಲ್ಲ, ಈ ಆನೆಗಳು ಬೇರೆ ಭಾಷೆಯ ಕಮಾಂಡ್ಗಳನ್ನು ಕೇಳಲ್ಲ. ಮತ್ತು ಇದು ಸಮಸ್ಯೆಯಾಗಿ ಏನಾಯಿತು ಅಂದರೆ, ಮತ್ತೆ ನಮ್ಮ ರಾಜ್ಯವನ್ನು ಅವರು ರಿಕ್ವೆಸ್ಟ್ ಮಾಡಿಕೊಂಡು ಅರಣ್ಯ ಇಲಾಖೆಯವರು ನಮ್ಮ ಕೆಲವು ಹಿಂದಿನ ಮಾವುತರು ಮತ್ತು ಕಾವಡಿಗಳನ್ನು ಅವರ ರಾಜ್ಯದ ಶಿಬಿರಕ್ಕೆ ಕಳಿಸಿ ಮೂರರಿಂದ ಐದು ತಿಂಗಳವರೆಗೆ ಅಲ್ಲಿದ್ದು ಅವರಿಗೆ ಅಲ್ಲಿನ ಮಾವುತರಿಗೆ ಕನ್ನಡವನ್ನು ಕಲಿಸ್ತಾರೆ. ಏನೇನು ಕನ್ನಡದಲ್ಲಿ ಏನೇನು ನಾವು ಮಾತಾಡ್ತೀವಿ, ಕನ್ನಡದಲ್ಲಿ ಏನು ಕಮಾಂಡ್ಗಳನ್ನು ನಾವು ಆನೆಗಳಿಗೆ ಕೊಡ್ತೀವಿ ಅಂತೇಳಿ ಅವರು ಅಲ್ಲಿನ ಭಾಷೆಯಲ್ಲಿ, ಅದು ಉರ್ದು ಆಗಿರ್ಬೋದು ಅಥವಾ ಅವ್ರ ಅಲ್ಲಿನ ಸ್ಥಳೀಯ ಭಾಷೆ ಏನಿದೆ ಅಥವಾ ಹಿಂದಿ ಆಗಿರ್ಬೋದು, ಅದನ್ನು ಆ ಭಾಷೆಯಲ್ಲಿ ನಮ್ಮ ಕನ್ನಡದ ಕಮಾಂಡ್ ಪದಗಳನ್ನು ಅವರು ಬರೆದುಕೊಂಡು ಅವರು ಅದನ್ನು ನಿತ್ಯ ಒಂದು ಈ ಸಾಕ್ಷರತಾ ಕಾರ್ಯಕ್ರಮ ಅಂತ ಹೇಳ್ತೀವಲ್ಲ, ಆ ರೀತಿ ಅವರಿಗೆ kannada ಕಲಿಸಿ ಮತ್ತೆ ಒಂದು ತಿಂಗಳು ಎರಡೂ ಇಬ್ಬರು ಮಾವುತರ ಜೊತೆಯಲ್ಲಿದ್ದು ಈ ಕನ್ನಡವನ್ನ ಮಾವುತರು ಕಲಿತು ನಂತರವಷ್ಟೇ ಆ ಅವರು ವಾಪಸ್ ಬಂದಿದ್ದಾರೆ. ಈಗ ನೋಡಿ ಎಂಥ ಒಂದು ವಿಶೇಷತೆ ನೋಡಿ, ನಾವು ನಮ್ಮ ಊರನ್ನು ಬಿಟ್ಟು ಬೆಂಗಳೂರಿಗೆ ಬೇರೆ ರಾಜ್ಯಕ್ಕೆ ಹೋಗ್ಲಿ, ಬೆಂಗಳೂರಿಗೆ ಹೋದ ತಕ್ಷಣನೇ kannada ಮರೆತು ಬಿಡ್ತೀವಿ, ಬೇರೆ ಬೇರೆ ಭಾಷೆಗಳನ್ನು ಮಾತಾಡ್ತೀವಿ. ಆದರೆ ಇಲ್ಲಿಂದ ಉತ್ತರ ಭಾರತಕ್ಕೆ ಹೋದಂಥ ನಮ್ಮ ಆನೆಗಳು ಅಲ್ಲಿನ ಯಾವುದೇ ಭಾಷೆಯ ಕಮಾಂಡನ್ನು ಕಲಿಯದೆ ನಮ್ಮ ಕನ್ನಡವನ್ನೇ ಅಲ್ಲಿನ ಜನರಿಗೆ, ಅಲ್ಲಿನ ಮಾವುತರಿಗೆ, ಅಲ್ಲಿನ ಕಾವಡಿಗಳಿಗೆ ಕಲಿಸಿರೋದಿದೆಯಲ್ಲ, ಇದು ನಿಜವಾಗಿ ಗ್ರೇಟ್ ಅಂತ ಅನಿಸುತ್ತೆ. ಹಾಗಾಗಿ ನಮ್ಮ ಆನೆಗಳ kannada ಪ್ರೇಮಕ್ಕೆ ನಾವೆಲ್ಲರೂ ಕೂಡ ಒಂದು ಒಂದು ಶಬಾಸ್ ಅಂತ ಹೇಳಲೇಬೇಕು. ನಮ್ಗೆಲ್ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಯಾಕಂದರೆ ನಮಗೆ ಕನ್ನಡದ ಮೇಲೆ ಇಲ್ಲದಂತಹ ಒಂದು ಪ್ರೀತಿ ನಮ್ಮ ಸಾಕಾನೆಗಳಿದೆಯಲ್ಲ, ಅದೇ ಒಂದು ಖುಷಿ. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಗಂಗೆ ಅಂತ ಒಂದು ಆನೆ ಮತ್ತಿಗೋಡು ಶಿಬಿರದಲ್ಲಿತ್ತು. ನೀವು ಯಾರನ್ನೇ ಬೇಕಾದರೂ ಕೇಳಿ ನೋಡಿ, ಆ ಗಂಗೆ ಆನೆಯ ವಿಶೇಷತೆ ಏನಂದರೆ ಅದಕ್ಕೆ ಬರೀ ಕನ್ನಡವನ್ನೇ ಕಲಿಸಿದ್ದಾರೆ. ಬೇರೆ ಯಾವುದೇ ಭಾಷೆಯ ಕಮಾಂಡ್ಗಳನ್ನು ಕೊಟ್ಟರೂ ಅದು ಗೊತ್ತಿಲ್ಲ ಅದಕ್ಕೆ. ಅದರ ಮಾವುತರು ಮತ್ತು ಕಾವಡಿಗರು ಏನು ಮಾಡಿದ್ರು ಅಂದರೆ ಕನ್ನಡದಲ್ಲೇ ಅದಕ್ಕೆ ಎಲ್ಲ ಎಲ್ಲ ಎಲ್ಲವನ್ನು ಹೇಳಿದ್ದಾರೆ. ಅದನ್ನು ಆನೆಯನ್ನು ಕರಿಬೇಕಾದ್ರೆ ಗಂಗೆ ಬಾರೆ ಅಂತಾನೆ ಕರಿತಾ ಇದ್ರು. ಗಂಗೆ ಬಾರೆ ಅಂದರೆ ಅದು ಗೊತ್ತಾಗೋದು. ಅದು ಎಷ್ಟೊಂದು ಮುದ್ದಾದ kannada ಪದ ನೋಡಿ. ಅದಕ್ಕೆ ನಿಲ್ಲಕ್ಕೆ ನಿಲ್ಲು ಅಂತ ಹೇಳಬೇಕು. ಇದು ಸೇಮ್ ಕನ್ನಡನೇ. ನೀವು ಯಾರನ್ನಾದ್ರೂ ಬೇಕಾದ್ರೆ ಮತ್ತೆ ಕೂಡ ಈಗಲೂ ಕೇಳಿ ನೋಡಿ. ಆ ಕನ್ನಡನೇ ಕಲಿಸಿದ ನಂತರ ಆ ಪಾಪ ಆ ನಿಜವಾಗಿ ಆ ಗಂಗೆಯನ್ನು ಕ ಅದನ್ನು kannada ಪ್ರೇಮಿ ಅದು. ಅದನ್ನು ಕಳಿಸು ಬರೆದಿತ್ತು. ಅದನ್ನು ಬೇರೆ ರಾಜ್ಯಕ್ಕೆ ಕಳಿಸಿದಾಗ ಇದೇ ರೀತಿಯ ಸಮಸ್ಯೆ ಆಯಿತು. ಕೊನೆಗೆ ಅಲ್ಲಿನ ಮಾವುತರಿಗೆ ಕನ್ನಡವನ್ನು ಕಲಿಸಿದ ನಂತರ ಈಗಲೂ ಗಂಗೆಯಲ್ಲಿದೆ. ಗಂಗೆ ಮರಿ ಈಗಲೂ ಮತ್ತಿಗೋಡು ಶಿಬಿರದಲ್ಲಿದೆ. ಹೀಗೆ ನಮಗಿಲ್ಲದ ಪ್ರೀತಿ, ನಮಗಿಲ್ಲದ ಪ್ರೇಮ ಕನ್ನಡದ ಬಗ್ಗೆ ನಮ್ಮ ಸಾಕಾನೆಗಳಿಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಖುಷಿ ಪಡೋಣ. ಆ ಸಾಕಾನೆಗಳೇ ನಮಗೆ ಮಾದರಿಯಾಗಲಿ. ನಾವು ನಮ್ಮ ಮಾತೃಭಾಷೆಯನ್ನು ಮರೆಯೋದು ಬೇಡ. ನಾವೆಲ್ಲರೂ ಕನ್ನಡಿಗರಾಗಿರೋಣ ಅಂತ ಹೇಳಿ ಎಲ್ರಿಗೂ ಕೂಡ ನಮಸ್ತೆ.